ವೀಕ್ಷಕರೇ, ನಾವು ವಾರಣಾಸಿಯಿಂದ ಈಗ ಪ್ರಯಾಗ್ರಾಜ್ ಜಂಕ್ಷನ್ಗೆ ಬಂದಿದ್ದೀವಿ. Btv ಮಹಾಕುಂಭಮೇಳದ ಹಲವಷ್ಟು ವಿಶೇಷಗಳನ್ನ ನಿಮಗೆ ತಿಳಿಸಿಕೊಡುತ್ತೆ. ಇದು ನೋಡಿ, ಇದೇ ಪ್ರಯಾಗ್ರಾಜ್ ರೈಲ್ವೆ ಸ್ಟೇಷನ್. ಸೊ ಇಲ್ಲಿಂದ ನಾವು ಸ್ವಲ್ಪ ಹೊರಗಡೆ ಬರಬೇಕು, ಯಾಕಂದ್ರೆ ಇಲ್ಲಿ ಒಳಗಡೆ ಆಟೋಗಳನ್ನು ಬಿಡ್ತಾ ಇಲ್ಲ, ತುಂಬಾ ಕ್ರೌಡ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಆಟೋಗಳನ್ನು ಬಿಡ್ತಾ ಬಿಟ್ಟಿಲ್ಲ ಅನ್ಸುತ್ತೆ. ನಾವು ಸ್ವಲ್ಪ ದೂರ ಇಲ್ಲಿಂದ ನಡ್ಕೊಂಡು ಹೊರಗಡೆ ಬಂದ್ರೆ ಇಲ್ಲಿ ನಮಗೆ ಆಟೋ ಸಿಗುತ್ತೆ. ಅಲ್ಲಿ ನಾಲ್ಕರಿಂದ ಐದು ಕಿಲೋಮೀಟರ್ ಇದೆ ಅಂತ ಹೇಳಿದ್ದಾರೆ. ಆಟೋದಲ್ಲಿ ಏನೇನಾಗುತ್ತೆ, ಆಟೋದಲ್ಲಿ ಎಷ್ಟು ಕೇಳ್ತಾರೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ಈ ಮಹಾಕುಂಭಮೇಳದ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಮಹಾಕುಂಭಮೇಳ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನೂರ ನಲವತ್ನಾಲ್ಕು ವರ್ಷಕ್ಕೊಂದ್ಸಲ ನಡೆಯುವಂತ ಒಂದು ಕುಂಭಮೇಳ. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಇದು ನಡೆದಿತ್ತು, ಇದೇ ಜಾಗದಲ್ಲಿ ನಡೆದಿತ್ತು. ಅದರ ನಂತರ
ಸಾವಿರದ ಇಪ್ಪತ್ತೈದು
ಈಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೀತಾ ಇದೆ. ಇನ್ನು ಮುಂದಿನ ಮಹಾಕುಂಭಮೇಳ ಎರಡ್ ಸಾವಿರದ ನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ನಡೆಯಲಿದೆ.
ಸಾವಿರದ ನೂರ ಅರವತ್ತು ನಾವು ಇನ್ನೂ ಕಂಡಿಲ್ಲ.
ಸೊ ಅದು ನಮಗೆ ಸಿಗೋ ಸಾಧ್ಯತೆ ಅಂತೂ ಇಲ್ಲ, ಈ ನಮ್ಮ ಜೀವಮಾನದ ಸಾಧ್ಯತೆ ಇಲ್ಲ. ಸೊ ನಮ್ಮ ನಾವು ನೋಡಬೇಕಾದಂತ ಒಂದು ಕುಂಭಮೇಳ ಅಂದ್ರೆ ಇದು ಈಗಿನ ಕುಂಭಮೇಳ ಮಾತ್ರ.
ನಮ್ಮ ಅದೃಷ್ಟ.
ಇಲ್ಲಿ ನೋಡಿ, ಗೋಡೆ ಮೇಲೆಲ್ಲ ತುಂಬಾ ಸುಂದರವಾದ ಒಂದು ವರ್ಣಚಿತ್ರಗಳನ್ನ ಬಿಡಿಸಿದ್ದಾರೆ, ಅತ್ಯಾಕರ್ಷಕವಾಗಿ ಕಾಣಿಸ್ತಾ ಇದೆ. ಇನ್ನು ಈ ಪೂರ್ಣ ಕುಂಭಮೇಳ ಅಥವಾ ಮಹಾಕುಂಭಮೇಳ ಅಂತ ಏನ್ ಹೇಳ್ತೀವಿ, ಇದಕ್ಕೆ ಒಂದು ಪೌರಾಣಿಕ ಐತಿಹ್ಯ ಇದೆ. ನಮಗೆಲ್ಲ ಗೊತ್ತಿರೋ ಹಾಗೆ ಸಮುದ್ರ ಮಥನ ಕಾಲದಲ್ಲಿ, ಅಂದ್ರೆ ರಾಕ್ಷಸರಿಗೂ ಮತ್ತು ದೇವತೆಗಳಿಗೂ ಸಮುದ್ರ ಮಥನ ಆಯ್ತು. ಆ ಕಾಲದಲ್ಲಿ ಅಮೃತ ಕಲಶ ಬಂತು ಅಂತ ಕುಂಭ ಬಂತು. ಆ ಕುಂಭವನ್ನ ರಾಕ್ಷಸರು ಅಮೃತವನ್ನು ಕುಡಿದು ಬಿಡ್ತಾರೆ ಅಂತ ಮಹಾವಿಷ್ಣು ಮೋಹಿನಿ ಅವತಾರದಲ್ಲಿ ಬಂದು ಆ ಕುಂಭವನ್ನು ಮೇಲೆತ್ಕೊಂಡು ಹೋಗ್ತಾರೆ. ಆ ಸಮಯದಲ್ಲಿ ಏನಾಗುತ್ತೆ, ನಾಲ್ಕು ಹನಿಗಳು ನಮ್ಮ ದೇಶದ ನಾಲ್ಕು ನದಿಗಳಲ್ಲಿ ಬೀಳುತ್ತೆ. ಅದು ಯಾವುದಪ್ಪ ಅಂತಂದ್ರೆ ಹರಿದ್ವಾರದ ಗಂಗಾ ನದಿ, ಪ್ರಯಾಗ್ರಾಜ್ ಇಲ್ಲಿಯ ಸಂಗಮದಲ್ಲಿ ಒಂದು ಹನಿ, ಹಾಗೇನೆ ನಾಸಿಕದ ಗೋದಾವರಿ ನದಿಯಲ್ಲಿ ಹಾಗೂ ಉಜ್ಜಯಿನಿಯ ಕ್ಷಿಪ್ರ ನದಿಯಲ್ಲಿ ಬೀಳುತ್ತೆ. ಇದೇ ಪ್ರಕಾರ ಈ ನಾಲ್ಕು ಕ್ಷೇತ್ರಗಳಲ್ಲಿ ಮಾತ್ರ ಕುಂಭಮೇಳ ನಡೆಯುತ್ತೆ. ಕುಂಭಮೇಳದಲ್ಲಿ ನಾಲ್ಕು ಪ್ರಕಾರಗಳಿದ್ದಾವೆ.
ಕುಂಭಮೇಳ, ಪೂರ್ಣ ಕುಂಭಮೇಳ, ಅರ್ಧ ಕುಂಭಮೇಳ ಹಾಗೂ ಮಹಾಕುಂಭಮೇಳ. ಈ ಪೂರ್ಣ ಕುಂಭಮೇಳ ಹನ್ನೆರಡು ವರ್ಷಕ್ಕೊಂದು ಒಮ್ಮೆ ಪ್ರಯಾಗ್ರಾಜಲ್ಲಿ ನಡೆಯುತ್ತೆ. ಇನ್ನು ಅರ್ಧ ಕುಂಭಮೇಳ ಆರು ವರ್ಷಕ್ಕೊಮ್ಮೆ ಪ್ರಯಾಗ್ರಾಜ್ ಅಥವಾ ಹರಿದ್ವಾರದಲ್ಲಿ ನಡೆಯುತ್ತೆ. ಇನ್ನು ಕುಂಭಮೇಳ ಇದು ನಾಲ್ಕು ವರ್ಷಕ್ಕೊಮ್ಮೆ ಈ ನಾಲ್ಕು ಸ್ಥಳಗಳು ನಾನು ಮೇಲೆ ಹೇಳಿದರೆ ಉಜ್ಜಯಿನಿ, ನಾಸಿಕ್, ಹರಿದ್ವಾರ್ ಮತ್ತು ಪ್ರಯಾಗ್ರಾಜ್, ಈ ನಾಲ್ಕು ಸ್ಥಳಗಳಲ್ಲಿ ನಡೆಯುತ್ತೆ. ಈಗ ನಾವು ಮಹಾಕುಂಭಮೇಳಕ್ಕೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ರೈಲ್ವೆ ಸ್ಟೇಷನ್ ಹೊರಗಡೆ ಬಂದಿದ್ದೀವಿ, ಬರ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ದೂರ ನಡಿಬೇಕು ಅನ್ಸುತ್ತೆ. ಇಲ್ಲಿ ಈ ಸಮಯ ಈಗ ಸುಮಾರು ಐದೂವರೆ ಆಗಲೇ ಸುಮಾರು ಕಪ್ಪಾಗಿದೆ, ಕತ್ಲೆ ಆವರಿಸಿದೆ, ಚಳಿನೂ ತುಂಬಾ ಇದೆ. ಸೊ ನೀವು ಇಲ್ಲಿ ಕುಂಭಮೇಳಕ್ಕೆ ಬರಬೇಕು ಅಂತಂದ್ರೆ ನಿಮಗೆ ನಾಲ್ಕು ದಾರಿಗಳಿವೆ ಬೆಂಗಳೂರಿಂದ ಬರಬೇಕು ಅಂತಾದ್ರೆ. ಒಂದು ಡೈರೆಕ್ಟ್ ಪ್ರಯಾಗ್ರಾಜಕ್ಕೆ ಫ್ಲೈಟ್ ಇದೆ, ಅದರ ರೇಟ್ ಸ್ವಲ್ಪ ಜಾಸ್ತಿ ಇದೆ. ಅದು ಬಿಟ್ಟರೆ ನೀವು ಅಯೋಧ್ಯೆಗೆ ಬಂದು ಬರ್ಬೋದು, ಅಲ್ಲಿಂದ ಇನ್ನೂರ ಮೂವತ್ತು ಕಿಲೋಮೀಟರ್ ಹತ್ತತ್ರ ಏನೋ ಇದೆ. ಇಲ್ಲಾಂದ್ರೆ ವಾರಣಾಸಿಯಿಂದ ಬಂದು ಬರೋದಾದ್ರೆ ಒಂದೂವರೆ ತಾಸು ಜರ್ನಿ, ಅಲ್ಲಿಂದ ನೂರ ಮೂವತ್ತೈದು ಕಿಲೋಮೀಟರ್ ಇದೆ. ಅದು ಬಿಟ್ಟರೆ ನೀವು ಲಖನೌದಿಂದ ಬರ್ಬೋದು, ಅಥವಾ ಡೆಲ್ಲಿಯಿಂದ ಬರ್ಬೋದು, ಅಥವಾ ಗೋರಖ್ಪುರದಿಂದ ಬರ್ಬೋದು. ಇವೆಲ್ಲ ಸ್ವಲ್ಪ ಫ್ಲೈಟ್ ರೇಟ್ ನೋಡ್ಕೊಂಡು ನೀವು ಬರ್ಬೋದು. ಇಲ್ಲ ಟ್ರೈನಲ್ಲಿ ಬರ್ಬೋದು ಅಂತಂದ್ರೆ ಡೈರೆಕ್ಟಾಗಿ ನೀವು ಇಲ್ಲಿಗೆ ಪ್ರಯಾಗ್ರಾಜಕ್ಕೆ ಟ್ರೈನಲ್ಲಿ ಬರ್ಬೋದು. ಇನ್ನು ಹೋಟೆಲ್ ವ್ಯವಸ್ಥೆ ಇಲ್ಲಿ ಏನಿದೆ ನನಗೂ ಸರಿಯಾಗಿ ಗೊತ್ತಿಲ್ಲ, ಈಗ ನಾನು ಹೋಗಿ ಚೆಕ್ ಮಾಡಬೇಕಾಗಿದೆ. ಟೆಂಟ್ ವ್ಯವಸ್ಥೆಯಲ್ಲಿ ಏನೇನಿದೆ ಅನ್ನೋದನ್ನು ನಾನು ಅಲ್ಲಿ ಹೋಗಿ ನೋಡ್ಬಿಟ್ಟು ಹೇಳ್ತೀನಿ. ಈಗ ನಾವು ಇಲ್ಲಿಂದ ಒಂದು ರಿಕ್ಷಾವನ್ನೇ ಒಂದು ಹಿಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ನಾನು ಸಂಗಮಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ನಿಮಗೆ ಮುಂದಿನ ವಿವರಗಳನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.